ಹರೇ ಕೃಷ್ಣ. ಅಧ್ಯಾಯ 1 ಶ್ಲೋಕ 10. ಅಳೆಯಲಾಗದ ಅದು ನಮ್ಮ ಬಲವು ಪಿತಾಮಹ ಭೀಷ್ಮರಿಂದ ಪರಿಪೂರ್ಣವಾಗಿದೆ, ರಕ್ಷಿತವಾಗಿದೆ. ಪರಿಮಿತವಾದ ಆದರೆ ಈ ಪಾಂಡವರ ಬಲವು ಭೀಮನಿಂದ ಬಹು ಎಚ್ಚರಿಕೆಯಿಂದ ರಕ್ಷಿತವಾಗಿದೆ. ಅನುವಾದ: ನಮ್ಮ ಶಕ್ತಿಯು ಅಳತೆಯನ್ನು ಮೀರಿದ್ದು ಮತ್ತು ತಾತ ಭೀಷ್ಮರಿಂದ ನಮಗೆ ಪರಿಪೂರ್ಣ ರಕ್ಷಣೆ ಇದೆ. ಭೀಮನು ಎಚ್ಚರದಿಂದ ರಕ್ಷಿಸುತ್ತಿರುವ ಪಾಂಡವರ ಶಕ್ತಿಯಾದರೂ ಮಿತವಾದದ್ದು. ಭಾವಾರ್ಥ: ಇಲ್ಲಿ ದುರ್ಯೋಧನನು ಎರಡು ಸೈನ್ಯಗಳ ಶಕ್ತಿಯನ್ನು ಹೋಲಿಸಿ ಅಂದಾಜು ಮಾಡುತ್ತಿದ್ದಾನೆ. ಅತ್ಯಂತ ಅನುಭವಶಾಲಿ ದಂಡನಾಯಕರಾದ ಪಿತಾಮಹ ಭೀಷ್ಮರೇ ಸುರಕ್ಷಿತದಿಂದ ತನ್ನ ಸೈನ್ಯದ ಶಕ್ತಿಯನ್ನು ಅಳೆಯುವುದೇ ಸಾಧ್ಯವಿಲ್ಲ ಎಂದು ಅವನ ಭಾವನೆ. ಇದಕ್ಕೆ ಪ್ರತಿಯಾಗಿ ಪಾಂಡವರ ಸೇನೆಯನ್ನು ರಕ್ಷಿಸಲು ಅಷ್ಟೊಂದು ಅನುಭವವಿಲ್ಲ ಭೀಮ. ಭೀಷ್ಮರೊಂದಿಗೆ ಹೋಲಿಸಿದರೆ ಅವನು ತೃಣಕ್ಕೆ ಸಮಾನ. ಆದುದರಿಂದ ಆ ಸೇನೆಯ ಶಕ್ತಿಯು ಮಿತವಾದದ್ದು. ತನಗೆ ಸಾವು ಬರುವುದೇ ಆದರೆ ತನ್ನನ್ನು ಕೊಲ್ಲಲು ಭೀಮನೇ ಎಂದು ದುರ್ಯೋಧನನಿಗೆ ಚೆನ್ನಾಗಿ ತಿಳಿದಿತ್ತು. ಆದುದರಿಂದ ಅವನಿಗೆ ಭೀಮನೆಂದರೆ ಯಾವಾಗಲೂ ಅಸೂಯೆ. ಆದರೆ ಭೀಮನಿಗಿಂತ ಬಹು ಶ್ರೇಷ್ಠವಾದ ಸೇನಾನಾಯಕರಾದ ಭೀಷ್ಮರು ತನ್ನ ಕಡೆ ಇರುವುದರಿಂದ ತನ್ನ ವಿಜಯದ ದೃಢ ವಿಶ್ವಾಸ ಅವನಿಗಿತ್ತು. ತಾನು ಯುದ್ಧದಲ್ಲಿ ಜಯಶಾಲಿಯಾಗುತ್ತೇನೆಂದು ಅವನ ನಿರ್ಣಯಕ್ಕೆ ಆಧಾರವಿತ್ತು. ವಿವರಣೆ: ದುರ್ಯೋಧನನು ತನ್ನ ಸೈನ್ಯದ ಶಕ್ತಿಯನ್ನು ವಿವರಿಸುತ್ತಾ ಒಂದು ಸತ್ಯವನ್ನು ಒಪ್ಪಿಕೊಳ್ಳುತ್ತಾನೆ. ತನ್ನ ಸೇನೆ ದೊಡ್ಡದಾದರೂ ಅದರಲ್ಲಿ ಆತ್ಮವಿಶ್ವಾಸ ಮತ್ತು ಒಗ್ಗಟ್ಟು ಕಡಿಮೆ ಇತ್ತು. ಪಾಂಡವರ ಸೇನೆ ಅಷ್ಟು ದೊಡ್ಡದಿಲ್ಲ, ಆದರೆ ಭೀಮನ ಧೈರ್ಯ, ಬಲ, ಉಗ್ರತೆ ಮತ್ತು ಪಾಂಡವರ ಒಗ್ಗಟ್ಟಿನಿಂದ ಅದು ಅತ್ಯಂತ ಬಲಿಷ್ಠವಾಗಿದೆ. ಭೀಷ್ಮನು ರಕ್ಷಿಸಿದರೂ ನಮ್ಮ ಸೇನೆ ದುರ್ಬಲವೆನ್ನಿಸುತ್ತದೆ, ಆದರೆ ಭೀಮನು ರಕ್ಷಿಸಿದ ಪಾಂಡವರ ಸೇನೆ ಬಲಿಷ್ಠ ಎಂದು ದುರ್ಯೋಧನನು ಹೇಳುವುದು ಅವನ ಮನದೊಳಗಿನ ಭಯವನ್ನು ತೋರಿಸುತ್ತದೆ. ಇಂದಿನ ಜೀವನಕ್ಕೆ ಪಾಠ: ದೊಡ್ಡದ ತಂಡವಿದ್ದರೂ ಒಗ್ಗಟ್ಟು ಇಲ್ಲದಿದ್ದರೆ ಅದು ದುರ್ಬಲ. ಚಿಕ್ಕ ತಂಡವಿದ್ದರೂ ಧೈರ್ಯ, ನಂಬಿಕೆ, ಶ್ರಮ ಮತ್ತು ಒಗ್ಗಟ್ಟು ಇದ್ದರೆ ಅದು ಜಯಶಾಲಿಯಾಗುತ್ತದೆ. ಅರ್ಥಾತ್ ಗುಣವೇ ಮುಖ್ಯ, ಸಂಖ್ಯೆಯಲ್ಲ.